ನಮಸ್ಕಾರ, ಇದು ವಿಷ್ಣು ಸಹಸ್ರನಾಮದ ಇಪ್ಪತ್ತೇಳನೇ ಶ್ಲೋಕ. ಈ ಶ್ಲೋಕದಲ್ಲಿ ಸಿದ್ಧ ಎಂಬ ಶಬ್ದವು ನಾಲ್ಕು ಬಾರಿ ಬರುತ್ತದೆ. ಯಾರು ಜೀವನದಲ್ಲಿ ಯಶಸ್ಸನ್ನು ಮತ್ತು ಅಂದುಕೊಂಡದ್ದನ್ನು ಸಾಧಿಸಲು ಬಯಸುತ್ತಾರೋ ಅವರಿಗೆ ಈ ಶ್ಲೋಕ ಸಂಜೀವಿನಿ ಇದ್ದಂತೆ. ಈ ಶ್ಲೋಕದಲ್ಲಿ ಒಂಬತ್ತು ನಾಮಗಳಿವೆ. ನಾಮ ಇನ್ನೂರ ನಲವತ್ತೊಂಬತ್ತರಿಂದ ಇನ್ನೂರ ಐವತ್ತೇಳರವರೆಗೆ. ವಿಷ್ಣು ಸಹಸ್ರನಾಮ ಶ್ಲೋಕ ಇಪ್ಪತ್ತೇಳು. ಅಸಂಖ್ಯೇಯೋ ಪ್ರಮೇಯಾತ್ಮ ವಿಶಿಷ್ಟ ಶಿಷ್ಟಕೃತ್ಸುಚಿಃ ಸಿದ್ಧಾರ್ಥ ಸಿದ್ಧ ಸಂಕಲ್ಪ ಸಿದ್ಧಿ ಸತ್ಸಿದ್ಧ ಸಾಧನಃ. ಪದಗಳ ಅರ್ಥ: ಅಸಂಖ್ಯೇಯ, ಇವನ ಹೆಸರುಗಳು, ರೂಪಗಳು ಮತ್ತು ಗುಣಗಳನ್ನು ಎಣಿಸಲು ಸಾಧ್ಯವೇ ಇಲ್ಲ. ಅಪ್ರಮೇಯಾತ್ಮ, ಇವನ ಸ್ವರೂಪವನ್ನು ಯಾವ ಪ್ರಮಾಣಗಳಿಂದಲೂ ಅಳೆಯಲು ಸಾಧ್ಯವಿಲ್ಲ. ವಿಶಿಷ್ಟ, ಎಲ್ಲರಿಗಿಂತಲೂ ಮಿಗಿಲಾದವನು ಅಥವಾ ಶ್ರೇಷ್ಠನಾದವನು, ಇವನಿಗೆ ಸಾಟಿಯಾದವನು ಯಾರೂ ಇಲ್ಲ. ಶಿಷ್ಟಕೃತ್, ಶಿಷ್ಟ ಸಜ್ಜನರು, ಕೃತ್ ರಕ್ಷಿಸುವವನು, ಸಜ್ಜನರನ್ನು ರಕ್ಷಿಸುವವನು ಅಥವಾ ಜಗತ್ತಿಗೆ ಕಾನೂನುಗಳನ್ನು ಮಾಡುವವನು. ಶುಚಿಹಿ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅತ್ಯಂತ ಪರಿಶುದ್ಧನು. ಸಿದ್ಧಾರ್ಥ, ಸಿದ್ಧ ದೊರಕಿದೆ, ಅರ್ಥ ಬೇಕಾದ ವಸ್ತು, ತನಗೆ ಬೇಕಾದೆಲ್ಲವೂ ಪಡೆದಿರುವವನು, ಅವನಿಗೆ ಹೊಸದಾಗಿ ಪಡೆಯಬೇಕಾದದ್ದು ಏನೂ ಇಲ್ಲ. ಸಿದ್ಧ ಸಂಕಲ್ಪ ಅತ್ಯಂತ ಶಕ್ತಿಶಾಲಿ ನಾಮ. ಇವನು ಏನನ್ನಾದರೂ ಅಂದುಕೊಂಡರೆ ಸಾಕು, ಅದು ತಕ್ಷಣವೇ ನೆರವೇರುತ್ತದೆ. ನಮ್ಮ ಸಂಕಲ್ಪಗಳು ಸೋಲಬಹುದು, ಆದರೆ ದೇವರ ಸಂಕಲ್ಪ ಎಂದಿಗೂ ಸೋಲುವುದಿಲ್ಲ. ಸಿದ್ಧಿ ಸ ಭಕ್ತರಿಗೆ ಯಶಸ್ಸನ್ನು ಅಥವಾ ಮೋಕ್ಷವನ್ನು ಕೊಡುವವನು. ಸಿದ್ಧಿ ಸಾಧನ, ಕೇವಲ ಫಲ ಕೊಡುವವನಲ್ಲ, ಆ ಫಲವನ್ನು ಪಡೆಯಲು ಬೇಕಾದ ದಾರಿ ಕೂಡ ಅವನೇ. ಶ್ಲೋಕದ ಭಾವಾರ್ಥ: ಎಣಿಸಲು ಸಾಧ್ಯವಾಗದಷ್ಟು ನಾಮ ಮತ್ತು ರೂಪಗಳನ್ನು ಹೊಂದಿರುವವನು, ಇಂಥವನೇ ಎಂದು ಅಳೆಯಲು ಆಗದ ಆತ್ಮಸ್ವರೂಪನು, ಎಲ್ಲರಿಗಿಂತ ಶ್ರೇಷ್ಠನಾದವನು, ಸಜ್ಜನರನ್ನು ಪಾಲಿಸುವವನು ಅಥವಾ ಶಾಸನ ಮಾಡುವವನು, ಅತ್ಯಂತ ಪರಿಶುದ್ಧನು, ಎಲ್ಲವನ್ನೂ ಪಡೆದಿರುವವನು, ಅಂದುಕೊಂಡದ್ದನ್ನು ಕ್ಷಣ ಮಾತ್ರದಲ್ಲಿ ಸತ್ಯವಾಗಿಸುವವನು, ಭಕ್ತರಿಗೆ ಸಿದ್ಧಿಯನ್ನು ಕೊಡುವವನು ಮತ್ತು ಆ ಸಿದ್ಧಿಗೆ ಬೇಕಾದ ಸಾಧನವೂ ತಾನೇ ಆಗಿರುವವನು ಆ ಭಗವಂತ. ಧನ್ಯವಾದಗಳು.